ಹಳೆಕೋಟೆ ನನ್ನೂರು. ಮೇ ತಿಂಗಳ ಆರಂಭದಲ್ಲಿ ಮೈಸೂರು ಎಂಬ ಪ್ಯಾಟೆಗೆ ಓದಲು ಬಂದೆ. ಪ್ಯಾಟೆ ಎಂಬ ದೊಡ್ಡ ಊರಿನಲ್ಲಿ ಒಂದು ತಿಳಿದರೆ ಇನ್ನೊಂದು ತಿಳಿಯಕ್ಕಿಲ್ಲ. ಇದರ ಮಧ್ಯ ಕಾಲೇಜ್ ಕ್ಯಾಂಟೀನ್ನಿಂದ ಬರುತ್ತಿರುವ ರೈಸ್ ಬಾತ್, ಚಿತ್ರಾನ್ನ, ಪುಳಿಯೋಗರೆ ವಾಸನೆ, ಆಗಾಗ ಚಹಾ ವಾಸನೆ. ಇದರ ಮಧ್ಯ ಗುಲಾಬಿ ಬಣ್ಣದ ಚೂಡಿದಾರ ತೊಟ್ಟ ಹುಡುಗಿ ಚಹಾ ಕುಡಿಯುವುದನ್ನು ನೋಡಿದೆ. ಆಗಾಗ ಅವಳು ಮುಂಗುರುಳನ್ನು ಸರಿಸುತ್ತಾ ಚಹಾ ಕುಡಿಯುತ್ತಿದ್ದ ರೀತಿ ಎಲ್ಲವೂ ನನ್ನ ಬೇರೊಂದು ಲೋಕಕ್ಕೆ ಕರೆದುಕೊಂಡು ಹೋಗಿದ್ದವು. ಆಗ ಇದ್ದಕ್ಕಿದ್ದಂತೆ ಗಂಟೆ ಬಾರಿಸಿದ ಶಬ್ದ ಆಯಿತು. ಏನಪ್ಪಾ ಇದು ಶಬ್ದ ಅಂತ ನಾನು ಹಿಂದೆ ತಿರುಗಿ ನೋಡಿದೆ. ಅಷ್ಟರಲ್ಲಿ ಎಲ್ಲ ತರಗತಿಗೆ ಓಡಿ ಹೋಗುತ್ತಿದ್ದರು. ನಾನು ಅವರ ಹಿಂದೆ ಓಡಿದೆ. ತರಗತಿಯಲ್ಲಿ ಕುಳಿತೆ. ತರಗತಿಯಲ್ಲಿದ್ದ ಪ್ಯಾಟೆ ಮಂದಿ ನಾಜೂಕುತನ ನೋಡಿ ಈ ಕಾಲೇಜು ನಮ್ಮಂಥವರಿಗಲ್ಲ ಅಂತ ಅಂದುಕೊಳ್ಳುವಷ್ಟರಲ್ಲಿ ಗುಲಾಬಿ ಬಣ್ಣದ ಚೂಡಿದಾರ ತೊಟ್ಟ ಹುಡುಗಿ ಬಂದು ಮಾತನಾಡಿಸಿದಳು. ಅವಳ ಮಾತಿಗೆ ತಲೆ ಆಡಿಸುವುದು ಬಿಟ್ಟರೆ ಬೇರೆ ಏನು ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ. ಆ ಕ್ಷಣದಲ್ಲಿ ಯಾರಿವಳು ಅಪ್ಸರೆ ಎಂಬ ಪ್ರಶ್ನೆ ಒಂದು ಮನದಲ್ಲಿ ಮೂಡಿಬಂತು. ಅವಳ ಅಂದದ ಅನಾವರಣದ ಮುಂದೆ ಅವಳ ಮಾತು ಕೂಡ ಒಂದು ಸುಂದರವಾದ ಸಂಗೀತದಂತೆ ನನ್ನ ಕಿವಿಗಳಿಗೆ ಹಿತವಾಗಿ ಕೇಳುತ್ತಿತ್ತು. ಯಾವ ಊರು ನಿಮ್ಮದು, ಎಲ್ಲಿ ಹೋಗಬೇಕು, ಬರ್ತೀರಾ? ಹ್ಞೂ ಬರ್ತೀನಿ. ನಮ್ಮೂರಿಗೆ ಹೋಗ್ಲಿಕ್ಕೆ ಬಸ್ ಹತ್ತೋ ದಾರಿ ತೋರಿಸಿ ಅಂತ ಕೇಳಿದೆ. ಅವಳು ನಾನು ಬಸ್ ಸ್ಟಾಪ್ ಕಡೆನೇ ಹೋಗ್ತಾ ಇರೋದು, ಬನ್ನಿ ನಮ್ಮ ಜೊತೆ. ಅಂದಂಗೆ ಯಾವೂರು ನಿಮ್ಮದು? ನಮ್ಮೂರು ಹಳೆಕೋಟೆ. ಹೌದಾ ಅಂದೆ. ನಿಮ್ಮ ಹೆಸರು ಕೇಳೋದೇ ಮರೆತೋಯ್ತು. ನಿಮ್ಮ ಹೆಸರು ಗೊತ್ತಾಗಲಿಲ್ಲ. ನನ್ನ ಹೆಸರು ಪಾರ್ಥ. ನಮ್ಮೂರಲ್ಲಿ ಮುಂದೆ ಓದಬೇಕಂದ್ರೆ ಅಲ್ಲಿ ಕಾಲೇಜಿಲ್ಲ. ಅದಕ್ಕೆ ನಮ್ಮ ಹಳ್ಳಿಯಿಂದ ಪ್ಯಾಟೆಗೆ ಬಂದೆ. ನಾನು ಚೆನ್ನಾಗಿ ಓದಿ ಒಳ್ಳೆ ವ್ಯಕ್ತಿ ಆಗಬೇಕನ್ನೋದು ನಮ್ಮಪ್ಪನ ಆಸೆ. ಅದಕ್ಕೆ ಕಲಾ ವಿಭಾಗಕ್ಕೆ ಸೇರಿಕೊಂಡೆ. ಮತ್ತೆ ನಾನು ವಾಪಸ್ ಕೇಳಿದೆ, ನಿಮ್ಮ ಹೆಸರು ಹೇಳಲೇ ಇಲ್ಲ ನೀವು? ಅದಕ್ಕೆ ಅವಳು, ನನ್ನ ಹೆಸರು ಲಾವಣ್ಯ, ನಾನು ಕೂಡ ಕಲಾ ವಿಭಾಗನೇ. ಅಂದಂಗೆ ನಂದು ಇದೇ ಊರು, ಅಂದರೆ ಮೈಸೂರು. ಸರಿ, ನಾನು ಹೊರಡ್ತೇನೆ, ಹೊತ್ತಾಯಿತು. ನಿಮಗೂ ಬಸ್ಸಿದೆ, ನೀವು ಹೊರಡಿ, ಮತ್ತೆ ನಾಳೆ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟಳು. ಬಸ್ ಹತ್ತಿ ಕೂತ್ಕೊಂಡ್ರೆ ಬರೀ ಅವಳೇ ನೆನಪು ಬರ್ತಾ ಇದ್ಲು. ನಾನು ಹಳ್ಳಿ ಹುಡುಗ, ನಮಗೆಲ್ಲ ಯಾರೂ ಫ್ರೆಂಡ್ಸ್ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ಹಾಗೆ ನಾನು ಕಿಟಕಿಯಿಂದ ಇಣುಕಿ ಲಾವಣ್ಯ ಕಡೆ ಗಮನ ಹರಿಸಿದೆ. ಯಾಕಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕಳೆದ ಕ್ಷಣಗಳು ತುಂಬ ಅದ್ಭುತವಾಗಿತ್ತು. ಅವಳ ಪರಿಚಯ, ಅವಳ ಅಂದದ ಮೈಮಾಟ, ಆ ನಗು, ಅವಳ ಮುಗ್ಧತೆ, ಅವಳ ಹೆಜ್ಜೆ ಗುರುತು ಎಲ್ಲವೂ ನನ್ನನ್ನು ಮತ್ತೆ ಮತ್ತೆ ಆ ದೃಶ್ಯಗಳನ್ನು ಮೆಲುಕು ಹಾಕುವಂತೆ ಮಾಡಿದವು. ಯಾಕೆ ಅಂದರೆ ಆ ಸನ್ನಿವೇಶಗಳು ಕಣ್ಣಂಚಲ್ಲಿ ಛಾಪು ಮೂಡಿಸಿ ನನ್ನ ನಿದಿರೆಯನ್ನು ಕಸಿದುಕೊಂಡಿದ್ದವು. ಅದಾಗಲೇ ಸೂರ್ಯನ ಕಿರಣಗಳು ನಿಧಾನವಾಗಿ ನನ್ನ ಮನೆಯ ಕಿಟಕಿ ಮೂಲಕ ಧಾವಿಸಿ ಬೆಳಕಾಗಿರುವ ಸೂಚನೆಯನ್ನು ಕೊಡೋಕೆ ಮುಂದಾದವು. ಕಣ್ಣುಗಳನ್ನು ಉಜ್ಜುತ್ತಾ ಮೇಲೆದ್ದು ಮುಖ ತೊಳೆದುಕೊಂಡು ತೋಟದ ಕಡೆಗೆ ಹೊರಟೆ. ಈ ಪ್ರಕೃತಿಯ ಸೊಬಗು ನೋಡೋಕೆ ಎರಡು ಕಣ್ಣು ಕೂಡ ಸಾಲದು. ಮತ್ತೆ ಮನೆಗೆ ಬಂದು ಕಾಲೇಜಿಗೆ ರೆಡಿಯಾಗಿ ಹೊರಟೆ. ಹೋಗಬೇಕಾದ್ರೆ ಮತ್ತೆ ಅವಳದೇ ನೆನಪು. ಕಾಲೇಜ್ಗೆ ಹೋದೆ. ಲಾವಣ್ಯ ಕಾಲೇಜ್ ಕಡೆ ಮುಖ ಮಾಡಿ ಬರುತ್ತಿದ್ದಳು. ಅವಳ ನಡುಗೆ ಹೇಗಿತ್ತೆಂದರೆ.
ನವಿಲು ಕೂಡ ನಾಚಬೇಕು ಹಾಗಿತ್ತು. ನವಿಲೊಂದು ನನ್ನೆಡೆಗೆ ನಡೆದು ಬರುತ್ತಿರುವ ಹಾಗೆ ಅನುಭವ ಆಯಿತು. ಬಿಳಿ ಬಣ್ಣದ ಚೂಡಿದಾರ ತೊಟ್ಟು ಭುಜಕ್ಕೆ ಒಂದು ಬ್ಯಾಗ್ ಸಿಕ್ಕಿಸಿಕೊಂಡು, ಕೈಯಲ್ಲಿ ಪುಸ್ತಕ ಹಿಡಿದು ಇನ್ನೊಂದು ಕೈಯಿಂದ ತನ್ನ ಮುಂಗುರುಳನ್ನು ಸರಿಪಡಿಸುತ್ತಾ ನನ್ನೆಡೆಗೆ ಬರುವಂತಹ ಸುಂದರ ಗಳಿಗೆ ಮತ್ತೊಮ್ಮೆ ನನ್ನ ಹೃದಯದಲ್ಲಿ ಅಚ್ಚಾಗಿ ಉಳಿಯಿತು. ಲಾವಣ್ಯ ಹತ್ತಿರ ಬರುತ್ತಲೇ ಮುಗುಳುನಗೆಯಿಂದ, ತುಂಬ ಟೈಮ್ ಆಗಿದೆ ಅನ್ಸುತ್ತೆ ನೀವು ಬಂದು? ಇಲ್ಲ, ಇವಾಗ ಬಂದೆ. ತಿಂಡಿ ಮಾಡಿದ್ರಾ ಅಂತ ಕೇಳಿದೆ. ಅವಳು ಇಲ್ಲ ಅಂತ ಹೇಳಿದ್ಲು. ನಾನು ಬನ್ನಿ ಹಾಗಿದ್ರೆ ತಿಂಡಿ ಮಾಡೋದಾ ಅಂತ ಹೇಳಿದೆ. ಸರಿ ಬನ್ನಿ ಅಂತ ಹೇಳಿ ಅವಳು ಬಂದಳು. ಇಬ್ಬರು ತಿಂಡಿ ಮುಗಿಸಿ ಕ್ಲಾಸ್ ರೂಮ್ ಕಡೆಗೆ ಹೊರಟವು. ಅವಳು ಮೂರನೆಯ ಬೆಂಚ್ನಲ್ಲಿ ಕುಳಿತಳು, ನಾನು ಲಾಸ್ಟ್ ಬೆಂಚ್ನಲ್ಲಿ ಕುಳಿತೆ. ಮೇಡಮ್ ಬಂದರು, ಪಾಠ ಶುರು ಮಾಡಿದ್ರು. ಆದರೆ ಅವಳು ಪಾಠ ಕೇಳುತ್ತಿದ್ದ ರೀತಿ ನೋಡಿದರೆ ನನಗೆ ಒಂದು ಹಾಡು ನೆನಪಾಗ್ತಾ ಇತ್ತು. ಅವಳ ಒಲವನಗೆ ಅವಳ ಮೊಗಸಿರಿಗೆ ಅಂತ ಒಂದು ಸಾಂಗ್ ಇದೆ ಚಂದು ಮೂವಿಯಲ್ಲಿ ಸುದೀಪ್ ಸರ್ ಮಾಡಿರೋದು. ಆ ಸಾಂಗ್ ನೆನಪಾಗ್ತಾ ಇತ್ತು. ನನ್ನ ಗಮನ ಪಾಠ ಕೇಳುವ ಕಡೆ ಇರಲಿಲ್ಲ. ನನ್ನ ಗಮನವೆಲ್ಲ ಸಂಪೂರ್ಣವಾಗಿ ಲಾವಣ್ಯ ಮೇಲೇ ಇತ್ತು. ಆಗ ಇದ್ದಕ್ಕಿದ್ದಂತೆ ಮೇಡಮ್ ಚಾಪೀಸಿನಲ್ಲಿ ಹೊಡೆದರು. ನಿಮ್ಮ ಹೆಸರು ಅಂದರು. ಪಾರ್ಥ ಅಂದೆ. ಪಾರ್ಥ, ಪಾಠ ಕೇಳ್ತಾ ಇದ್ದೀರಾ ಇಲ್ಲ ಆ ಹುಡುಗಿ ನೋಡ್ತಾ ಇದ್ದೀರಾ? ವೈಟ್ ಡ್ರೆಸ್ ಹಾಕಿದೆಯಲ್ಲಮ್ಮ, ನಿನ್ನ ಹೆಸರೇನು ಅಂದರು. ನನ್ನ ಹೆಸರಾ ಮ್ಯಾಮ್? ಹೌದು, ನಿನ್ನ ಹೆಸರೇ. ಲಾವಣ್ಯ ಮ್ಯಾಮ್. ಪಾಠ ಕೇಳ್ತಾ ಇದ್ದೀರಾ ಇಲ್ಲ ಲಾವಣ್ಯನ ನೋಡ್ತಾ ಇದ್ದೀರಾ ಪಾರ್ಥ ಅಂದರು. ನಾನು ತಡವರಿಸುತ್ತಾ ಏನೂ ಮಾತನಾಡದೆ ನಿಂತೆ. ಕ್ಲಾಸ್ ಮುಗೀತು. ಆಮೇಲೆ ಲಾವಣ್ಯ ನನ್ನೇ ನೋಡಲು ಶುರು ಮಾಡಿದಳು. ಅವಳ ಕಣ್ಣುಗಳಲ್ಲಿ ಆಕ್ರೋಶವು ತೋರುತ್ತಿತ್ತು. ಮತ್ತು ಅವಳ ಏದುಸಿರು ಎಲ್ಲವೂ ನನ್ನಲ್ಲಿ ಭಯವನ್ನು ಉಂಟು ಮಾಡುತ್ತಿದ್ದವು. ಏನನ್ನುವಳು ಎಂಬ ಆತಂಕ ಶುರುವಾಯಿತು. ಆದರೆ ಅವಳಿಗೆ ಏನಾಯಿತೋ ತಿಳಿಯಲಿಲ್ಲ. ಏನೂ ಮಾತನಾಡದೆ ಅಲ್ಲಿಂದ ಎದ್ದು ಹೊರಟು ಹೋದಳು. ಅದನ್ನು ಗಮನಿಸಿ ನಾನು ತಕ್ಷಣ ಬಾಗಿಲಿನ ಹತ್ತಿರ ಹೋದೆ. ರೀ ಲಾವಣ್ಯ ಅಂತ ಕೂಗಿದೆ. ಅದಕ್ಕೆ ಆಕೆ ತಿರುಗಿ ನೋಡಿದಳು. ಆದರೆ ಅವಳು ಮುಂದೆ ಬರುವ ಧೈರ್ಯ ಮಾಡಲಿಲ್ಲ. ಅಲ್ಲಿಯೇ ನಿಂತುಬಿಟ್ಟಳು. ನಾನೇ ಅವಳ ಹತ್ತಿರ ಹೋಗಿ ಸಾರಿ ಕೇಳಿದೆ. ಆ ಕ್ಷಣಕ್ಕೆ ನನ್ನ ಕಿವಿಗಳಿಗೆ ಕೇವಲ ನನ್ನ ಹೃದಯ ಬಡಿತ ಮಾತ್ರ ಕೇಳುತ್ತಿತ್ತು. ಲಾವಣ್ಯ ಏನಂತಾಳೋ ಅಂತ ಭಯ ಬೇರೆ ಆಗಿತ್ತು. ಅವಳು ಮಾತಾಡಲಿಲ್ಲ. ಹಿಂದೆ ತಿರುಗಿದ ರಭಸಕ್ಕೆ ಅವಳ ಕೂದಲು ನನ್ನ ಕೆನ್ನೆಗೆ ಮೃದುವಾಗಿ ಸೋಕಿ ಹೋದವು. ಮೈಮರೆತು ಅವಳನ್ನೇ ನೋಡುತ್ತಾ ನಿಂತುಬಿಟ್ಟೆ. ಲಾವಣ್ಯ ಹೋಗುವಾಗ ಮಧ್ಯದಲ್ಲಿ ನಿಂತುಕೊಂಡಳು. ನನಗೆ ಮತ್ತೆ ಗೊಂದಲ ಶುರುವಾಯಿತು. ತಕ್ಷಣ ಹಿಂದೆ ತಿರುಗಿದವಳು ನನ್ನ ಕಡೆಗೆ ಬರಲು ಪ್ರಾರಂಭ ಮಾಡಿದಳು. ಹತ್ತಿರಕ್ಕೆ ಬಂದು, ಬನ್ನಿ ಹೇಗಿದ್ರೂ ಕ್ಲಾಸ್ ಮುಗೀತಲ್ಲ, ಬಸ್ ಸ್ಟಾಪ್ ವರೆಗೂ ಬಿಟ್ಟು ಹೋಗ್ತೀನಿ ಅಂತ ಕರೆದ್ಲು.